ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಜಾಜಿಹಳ್ಳಿಯಲ್ಲಿದ್ದ ವೆಂಕಪ್ಪನವರ ಮಗಳು ಸರಸ್ವತಿಯನ್ನು ಮದುವೆ ಮಾಡ್ಕೊಳ್ಳೋಕೆ ಅಂದ್ಬಿಟ್ಟು ಸುಬ್ರಾಯ ಬರ್ತಾನೆ. ಹುಡುಗಿನ ನೋಡೋಕ್ಕೆ ಅಂತ ಹೇಳಿ ಬರ್ತಾನೆ. ದಾರಿಯಲ್ಲಿ ನರಸಿಂಹಯ್ಯ ಅವನು ಸಿಕ್ಕಿರ್ತಾನೆ. ಅವನು ಇವನಿಗೆ ದೃಷ್ಟಿಬಂಧನ ಮಾಡಿ ಕ್ಷಣಕಾಲ ಕುರುಡ ಆಗೋ ಹಾಗೆ ಮಾಡಿರ್ತಾನೆ. ಆ ನಂತರ ಅವನು ಆ ಕುರುಡುತನದಿಂದ ಹೊರಗೆ ಬಂದು ಸರಸ್ವತಿಯನ್ನು ನೋಡಲಿಕ್ಕೆ ಅಂದ್ಬಿಟ್ಟು ವೆಂಕಪ್ಪ ಅವ್ರ ಮನೆಗೆ ಬರ್ತಾನೆ. ಹಾಗಾದರೆ ಅಲ್ಲಿ ಅವನಿಗೆ ಸರಸ್ವತಿ ದರ್ಶನಕ್ಕಿಂತ ಹೆಚ್ಚಿಗೆ ಅತ್ತೆಯ ಉಪಚಾರ, ಮಾವನ ಉಪಚಾರ ಸಿಕ್ಕತ್ತೆ. ಊಟ ಮಾಡಿ ಮಲ್ಕೊಂಡು ಸ್ವಲ್ಪ ಹೊತ್ತಿಗೆ ಅವನಿಗೆ ಹೊಟ್ಟೆ ನೋವು ಶುರುವಾಗುತ್ತೆ. ಕ್ಷಣ ಕ್ಷಣಕ್ಕೂ ಒದ್ದಾಡೋದು ಜಾಸ್ತಿ ಆಗ್ತಾ ಇರುತ್ತೆ. ಇದರಿಂದ ವೆಂಕಪ್ಪನವರು ಮತ್ತು ಅವರ ಹೆಂಡತಿ ಲಕ್ಷಮ್ಮ ಜೊತೆಗೆ ಅವನಿಗೆ ಗೊತ್ತಾಗಿದ್ದ ವಧು ಸರಸ್ವತಿ ಇವರೆಲ್ಲರೂ ಆತಂಕದಲ್ಲಿ ಮುಳುಗಿ ಹೋಗ್ತಾರೆ. ಏಕೆ ಅಂತಂದರೆ ಅವನಿಗೆ ಉಸಿರಾಟ ಕೂಡ ಆಗೋದು ಕಷ್ಟ ಆಗ್ತಾ ಇರುತ್ತೆ. ಕ್ಷಣಕ್ಕೊಮ್ಮೆ ಸುಬ್ರಾಯನ ಮೂಗಿನ ಹತ್ತಿರಕ್ಕೆ ಕೈ ಒಯ್ದು ಉಸಿರಾಡ್ತಾ ಇದ್ದಾನೋ ಇಲ್ವೋ ಅಂತ ವೆಂಕಪ್ಪ ನೋಡ್ತಾ ಇರ್ತಾರೆ. ಅವ್ರ ಕಣ್ಣಲ್ಲಿ ಹನಿ ತೊಟ್ಟಿಡ್ತಾ ಇರುತ್ತೆ. ಇನ್ನು ಲಕ್ಷಮ್ಮನವರು ಸರಸ್ವತಿ ಕೂಡ ಅವನನ್ನೇ ನೋಡ್ತಾ ಇರ್ತಾರೆ. ಗಡಿಗೆ ಗಾತ್ರದಲ್ಲಿ ಉಬ್ಬುತ್ತಾ ಹೋಗಿದ್ದ ಅವನ ಹೊಟ್ಟೆ ಯಾವ ಕ್ಷಣದಲ್ಲಿ ಹೊಡೆದೋಗುತ್ತೋ ಏನೋ, ಅವನ ಪ್ರಾಣ ಹೊರಟೆ ಹೋಗುತ್ತಾ ಅಂತ ಚಿಂತೆ ಮಾಡ್ತಾ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾರೆ. ಆಗ ಇದ್ದಕ್ಕಿದ್ದ ಹಾಗೆ ವೆಂಕಪ್ಪನವ್ರಿಗೆ ಏನೋ ಒಂದು ಯೋಚನೆ ಹೊಳೆಯುತ್ತೆ. ಲಕ್ಷ್ಮಿ, ನೀನು ಹೋಗ್ಬಿಟ್ಟು ಸ್ವಲ್ಪ ಬಿಸಿನೀರು ಕಾಯಿಸು, ನಾನು ಪಂಡಿತರ ಹತ್ರ ಹೋಗ್ಬಿಟ್ಟು ಏನಾದರೂ ಔಷಧಿ ತರ್ತೀನಿ, ಸರಸ್ವತಿ ನೀನು ಇಲ್ಲೇ ಇದ್ದು ನೋಡ್ಕೊಂಡಿರು ಅಂತ ಹೇಳ್ಬಿಟ್ಟು ಬೀದಿ ಬಾಗಿಲನ್ನ ತೆರೆದು ಹೊರಗೆ ಹೊರಡ್ತಾರೆ. ಪಂಡಿತರು ಎದ್ದಿರ್ತಾರೋ ಇಲ್ವೋ, ಎದ್ದಿಲ್ಲಿದ್ರೆ ಎಬ್ಸೋಣ ಅಂತ ತಮ್ಮಷ್ಟಕ್ಕೆ ತಾವು ಅಂದ್ಕೊಳ್ತಾರೆ. ಕಣ್ಣು ಕಾಣದಷ್ಟು ದಟ್ಟವಾಗಿ ಹಬ್ಬಿದ್ದ ಕತ್ತಲೆಯನ್ನು ನೋಡ್ತಾರೆ. ಲಾಟಿನನ್ನ ಹಚ್ಕೊಂಡು ಹೋಗೋಣ ಅಂತ ಮರಳಿ ಒಳಗೆ ಬರ್ತಾರೆ. ಆದರೆ ಪಂಡಿತರು ಊರಲ್ಲಿ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಲಕ್ಷಮ್ಮ ಅಡುಗೆ ಮನೆಗೆ ಬರ್ತಾರೆ. ಬಿಸಿನೀರು ಕಾಯ್ಸೋಕ್ಕೆ ಅಂದ್ಬಿಟ್ಟು ಒಲೆ ಹಚ್ತಾರೆ. ಅವರ ಮುಖ ಕಂಗೆಟ್ಟು ಹೋಗಿರುತ್ತೆ. ಕಣ್ಣೀರು ಕೆನ್ನೆ ಮೇಲೆ ಇಳಿದು ಬರ್ತಿರುತ್ತೆ. ತಮ್ಮ ಅಳಿಯೋ ಆಗೋವನ್ಗೆ ಇದ್ದಕ್ಕಿದ್ದ ಹಾಗೆ ಹೀಗಾಯ್ತಲ್ಲ, ಇನ್ನೇನು ಗತಿ, ತಮ್ಮದೆಂಥ ದುರದೃಷ್ಟ ಅಂದ್ಬಿಟ್ಟು ಅವರ ಮನಸ್ಸು ಚಿಂತೆ ವೇಗದಲ್ಲಿ ಪರಿತಪಿಸ್ತಾ ಇರುತ್ತೆ. ವೆಂಕಪ್ಪ ಅವರು ಲಾಟಿನ ಹಚ್ಚಿ ಹೊರಗಡೆಗೆ ಬರ್ತಾರೆ. ಒಂದು 10 ಹೆಜ್ಜೆ ಇಟ್ಟು ಹೊರಕೋಣೆಯ ಗೋಡೆ ಹತ್ರಕ್ಕೆ ಬಂದಾಗ ಅವ್ರಿಗೆ ಇದ್ದಕ್ಕಿದ್ದಾಗೆ ದಟ್ಟವಾದ ಹೊಗೆ ಕಾಣಿಸುತ್ತೆ. ಅಯ್ಯೋ ದೇವ್ರೆ, ಇದೇನು ಗ್ರಹಚಾರ ಬಂತಪ್ಪ, ಯಾರು ನಮ್ಮ ಮನೆಗೆ ಬೆಂಕಿ ಹಾಕಿದ್ರೋ ದೇವ್ರೆ, ಇದೇನಪ್ಪ ನಿನ್ನ ಆಟ ಅಂತ ಪೇಶಾಡ್ಕೊಂಡು ವೆಂಕಪ್ಪ ಅವರು ಆ ಹೊಗೆ ಬರ್ತಿದ್ದ ಜಾಗಕ್ಕೆ ಬರ್ತಾರೆ. ಸುಬ್ರಾಯ ಮಲ್ಕೊಂಡಿದ್ದಂತಹ ಕೋಣೆಯ ಕಿಟಕಿಯ ಹೊರಗಡೆಯಿಂದ ಹೊಗೆ ಬರ್ತಾ ಇರುತ್ತೆ. ಕಂಠಕ್ಕೆ ಹಳದಿ ಚಿಂದಿಯನ್ನು ಕಟ್ಟಿದ ಒಂದು ಸಣ್ಣ ಕುಡಿಕೆನಲ್ಲಿ ಯಾವುದೋ ಒಂದು ಪುಡಿಯನ್ನು ತುಂಬಿ ಅದಕ್ಕೆ ಬೆಂಕಿ ಹಚ್ಚಿರ್ತಾರೆ. ಅದು ಒಂದೇ ಸಲ ಉರಿದು ಹೋಗದೆ ಕೇವಲ ಹೊಗೆ ಆಡ್ಕೊಂಡು ಸುಬ್ರಾಯನ ಕೋಣೆಯ ಕಿಟಕಿ ಒಳಗಡೆ ಅದು ನುಗ್ಗಿ ಬರ್ತಿರುತ್ತೆ. ಇದನ್ನೆಲ್ಲ ನೋಡಿದ ತಕ್ಷಣ ವೆಂಕಪ್ಪ ಅವ್ರಿಗೆ ತಕ್ಷಣ ಹೊಳೆಯೋದು ನಾರಾಯಣ ಶಾಸ್ತ್ರಿ, ಸರಿ ಇದು ಅವನೇ ಏನೋ ಮಾಡಿರೋ ಕೆಲಸ ಅಂದ್ಬಿಟ್ಟು ಅವ್ರ ಮನಸ್ಸು ಅನ್ಕೊಳ್ಳುತ್ತೆ. ಹೀಗೆಲ್ಲ ಮಾಡಿದ್ರೆ ಅಳಿಯ ಆಗ್ಲಿಕ್ಕೆ ಅಂತ ಬಂದ ಸುಬ್ರಾಯ ಹೆದರಿ ಹೊರಟೋಗ್ತಾನೆ. ಆ ನಂತರ ಸರಸ್ವತಿಯನ್ನ ಸೀತಾರಾಮಯ್ಯನವರ ಸೊಸೆ ಮಾಡ್ಕೋಬಹುದು ಅನ್ನೋದು ನಾರಾಯಣ ಶಾಸ್ತ್ರಿ ಹಂಚಿಕೆ ಹೂಡಿದ್ದಾನೆ ಅಂದ್ಬಿಟ್ಟು ವೆಂಕಪ್ಪನವ್ರಿಗೆ ತಕ್ಷಣ ಗೊತ್ತಾಗುತ್ತೆ. ತಕ್ಷಣ ಅವ್ರು ಬರ್ತಾರೆ. ಸುಬ್ರಾಯನ ಕೋಣೆಯಲ್ಲಿ ಇಣುಕು ನೋಡ್ತಾರೆ. ಸರಸ್ವತಿ ಅವನ ಪಕ್ಕದಲ್ಲಿ ಕೂತಿದ್ದನ್ನ ನೋಡಿ ಅವ್ರಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಆ ನಂತರ ಅಡುಗೆ ಮನೆಗೆ ಬರ್ತಾರೆ. ಒಂದು ಹಾರೆಯನ್ನ ಒಂದು ಮೊರವನ್ನ ತಗೊಂಡು ಹೊರಗೆ ಬರ್ತಾರೆ. ಪಂಡಿತರನ್ನ ಕರೆಯಕ್ಕೆ ಅಂತ ಹೋದ ಗಂಡ ಇಷ್ಟು ಬೇಗ ಹಿಂತಿರುಗಿದ್ರಲ್ಲ ಅಂತ ಲಕ್ಷ್ಮಮ್ಮಂಗೂ ಕೂಡ ಆಶ್ಚರ್ಯ ಆಗುತ್ತೆ. ಆದ್ರೂ ಕೂಡ ಆಕೆ ಗಂಡನನ್ನ ಏನು ಕೇಳದೆ ಅವ್ರು ಹೋದ ಕಡೆನೆ ನೋಡ್ತಾ ಕೂತ್ಕೊಂಡಿರ್ತಾರೆ. ಹೊರಗಡೆ ಬಂದ ವೆಂಕಪ್ಪ ಅವರು ಮೊರದ ತುಂಬ ಮಣ್ಣನ್ನು ತುಂಬ್ಕೊಂತಾರೆ. ಆ ಹೊಗೆ ಕುಡಿಕೆ ಮೇಲೆ ಸುರಿತಾರೆ, ಬೆಂಕಿಯನ್ನ ಆರಿಸ್ತಾರೆ. ಆ ನಂತರ ಅಲ್ಲೇ ಇದ್ದ ಒಂದು ಹಾರೆಯನ್ನ ತಗೊಂಡು ಅಲ್ಲಿ ಹಳ್ಳ ತೆಗಿತಾರೆ, ಆ ಕುಡಿಕೆಯನ್ನ ಹೂತಿಡ್ತಾರೆ. ಆಗ ಅವ್ರಿಗೆ ಸಮಾಧಾನ ಆಗತ್ತೆ. ಈ ಕಡೆ ಒಳಗಡೆ ಸುಬ್ರಾಯನ ನರಳಿಕೆ ನಿಧಾನವಾಗಿ ಕಡಿಮೆ ಆಗಕ್ಕೆ ಶುರು ಆಗುತ್ತೆ. ಅವನ ಗಡಿಗೆ ಗಾತ್ರದ ಹೊಟ್ಟೆ ಕ್ರಮೇಣ ಮೆಲ್ಲ ಮೆಲ್ಲಗೆ ಇಳಿಯಕ್ಕೆ ಹೋಗುತ್ತೆ. ಅದನ್ನು ನೋಡಿ ಲಕ್ಷ್ಮಮ್ಮಂಗೂ ಆಶ್ಚರ್ಯ ಆಗುತ್ತೆ. ಸರಸ್ವತಿ ಕೂಡ ಬಿಟ್ಟ ಕಂಗಳನ್ನು ಮುಚ್ಚದೆ ಸುಬ್ರಾಯನ ಹೊಟ್ಟೆಯನ್ನೇ ನೋಡ್ತಾ ಇರ್ತಾಳೆ. ಕೆಲವು ನಿಮಿಷಗಳಲ್ಲಿ ಸುಬ್ರಾಯ ಮೊದಲಿನ ಥರ ಆಗ್ತಾನೆ. ಎಲ್ಲರಿಗೂ ಸಂತೋಷ ಆಗತ್ತೆ. ತಮ್ಮ ಅಳಿಯನಿಗೆ ಕಾದಿದ್ದ ದೊಡ್ಡ ವಿಪತ್ತು ದೇವರ ದಯೆಯಿಂದ ಯಾವುದೇ ಹೆಚ್ಚಿನ ಅಪಾಯ ಇಲ್ಲದೆ ಕಳೀತು ಅಂದ್ಬಿಟ್ಟು ಲಕ್ಷ್ಮಮ್ಮ ಸಮಾಧಾನ ಪಡ್ತಾರೆ. ಇನ್ನು ನಾರಾಯಣ ಶಾಸ್ತ್ರಿ ಮಾಡಿದ್ದ ಒಳಸಂಚನ್ನ ವೆಂಕಪ್ಪ ಅವರು ಒಳಗಡೆಗೆ ಬಂದು ಎಲ್ರಿಗೂ ಹೇಳ್ತಾರೆ. ಅದನ್ನ ಕೇಳಿದ್ಮೇಲೆ ಸರಸ್ವತಿ ಮುಖ ಗಂಭೀರ ಆಗುತ್ತೆ. ಎಲ್ಲಿಂದ ಬಂದು ಸೇರ್ಕೊಂಡಪ್ಪ ಈ ರಾಕ್ಷಸ, ಇವನಿಗೆ ಯಾವತ್ತು ಸಾವು ಬರುತ್ತೋ ಅಂತ ಲಕ್ಷ್ಮಮ್ಮ ಮನಸಾರೆ ಶಪಿಸ್ತಾರೆ. ಸುಬ್ರಾಯ ಹತ್ತಿರದಲ್ಲೇ ಕೂತಿದ್ದ ಸರಸ್ವತಿಯನ್ನು ಒಂದ್ಸಲ ನೋಡ್ತಾನೆ. ಅಳು ನಾಚಿಕೆಯಿಂದ ಮುಖ ತಗ್ಗಿಸಿ ಮೆಲ್ಲಿನ ಎದ್ದು ಅಲ್ಲಿಂದ ಅವಳು ಹೊರಟೋಗ್ತಾಳೆ. ಲಕ್ಷ್ಮಮ್ಮ ಅವರು ಕೂಡ ಎದ್ದು ಹೋಗಿ ಅಳಿಯನಿಗೆ ಹಾಲು ಕಾಯಿಸ್ಕೊಡ್ತಾರೆ. ಅಷ್ಟರಲ್ಲಿ ಬೆಳಗಿನ ಜಾವದ ಕೋಳಿ ಕೂಗುತ್ತೆ. ಆದರೂ ಇನ್ನೊಮ್ಮೆ ಎಲ್ಲರೂ ಮಲಗೋ ಶಾಸ್ತ್ರ ಮಾಡ್ತಾರೆ. ನಿದ್ದೆ ಬಾರದ ವೆಂಕಪ್ಪನವರು ಹಾಸಿಗೆ ಮೇಲೆ ಹೊರಳಾಡ್ತಿರ್ತಾರೆ. ಈ ರಾಕ್ಷಸ ಗುಣದ ನಾರಾಯಣ ಶಾಸ್ತ್ರಿಗಳ ವಿಷಯವನ್ನೇ ಯೋಚನೆ ಮಾಡ್ತಾ ಇರ್ತಾರೆ. ಈ ಮಂತ್ರಗಾರ ಬದುಕಿರೋವರೆಗೂ ಯಾರಿಗೂ ಸುಖ ಇಲ್ವಲ್ಲ ಅಂತ ಅವ್ರಿಗೆ ಮನಸ್ಸಿಗೆ ನಿರ್ಧಾರ ಆಗಿ ಹೋಗುತ್ತೆ. ಮರುದಿನ ಬೆಳಗಾಗೋಷ್ಟರಲ್ಲಿ ವೆಂಕಪ್ಪ ಅವರು ಸ್ನಾನ ಮುಗಿಸ್ತಾರೆ. ಉಪಹಾರಕ್ಕೂ ಕಾಯ್ದೆ ಹೊರಗಡೆ ಹೊರಡ್ತಾರೆ. ಒಂದು 10 ಹೆಜ್ಜೆ ಹೋಗಿ ಆಮೇಲೆ ಮನೆಗೆ ಬರ್ತಾರೆ. ಲಕ್ಷ್ಮಿ, ಮಧ್ಯಾಹ್ನದ ಊಟಕ್ಕೆ ನನಗೆ ಕಾಯಬೇಡ, ನಾನು 4 ಗಂಟೆಗೋ 5 ಗಂಟೆಗೋ ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಬೆಳಗಿನ ಜಾವದ ನಿದ್ದೆಯಲ್ಲಿ ಮೈ ಮರೆತಿದ್ದ ಸುಬ್ರಾಯನಿಗೆ ಆಗ್ತಾನೆ ಎಚ್ಚರಿಕೆ ಆಗತ್ತೆ. ಅವನು ಎದ್ದು ಹಾಸಿಗೆ ಸುತ್ತೋಷ್ಟರಲ್ಲಿ ಸರಸ್ವತಿ ಅವನ ಕೋಣೆಗೆ ಬರ್ತಾಳೆ. ಸುಬ್ರಾಯ ಒಂದು ಕ್ಷಣ ಅವಳ ಮುಖವನ್ನ ನೋಡ್ತಾನೆ. ಅವಳು ನಾಚಿಕೆಯಿಂದ ತಲೆ ತಗ್ಗಿಸ್ಕೊಳ್ತಾಳೆ. ಅವನ ಹಾಸಿಗೆ ಹತ್ರಕ್ಕೆ ಬಂದು ತಾನೇ ಅದನ್ನ ಸುತ್ತಿಡ್ಲಿಕ್ಕೆ ಹೋಗ್ತಾಳೆ. ಸುಬ್ರಾಯಂಗೆ ಆಶ್ಚರ್ಯ ಆಗತ್ತೆ. ಅಂದ್ರೆ ಮೊದಲನೇ ದಿನ ತನಗೆ ಬಾವಿ ಹತ್ರ ನೀರು ಕೊಟ್ಟು ಆನಂತರ ವೆಂಕಪ್ಪ ಅವರ ಮನೆಯನ್ನು ತೋರಿಸಿದ ಹುಡುಗಿ ಈಗ ಹಾಸಿಗೆ ಸುತ್ತಿಟ್ಟು ನನ್ನ ಹತ್ರ ನಿಂತಿದ್ದಾಳಲ್ಲ, ಅಂದ್ರೆ ಇವಳೇ ಸರಸ್ವತಿನ ಅಂತ ಅನ್ಕೊಳ್ತಾನೆ. ತನ್ನ ಕಣ್ಣನ್ನು ತನಗೆ ನಂಬ್ದಂಗೆ ಆಗತ್ತೆ ಅವನಿಗೆ. ಅಷ್ಟರಲ್ಲಿ ಲಕ್ಷಮ್ಮ ಒಳಗಡೆಯಿಂದಲೇ ಸರಸ್ವತಿ ಮುಖ ತೊಳೆಯೋಕೆ ಬಿಸಿನೀರು ಕೊಟ್ಟಿಯೇನಮ್ಮ ಅಂತ ಕೇಳ್ತಾರೆ. ಸುಬ್ರಾಯನ ಹತ್ರ ನಿಂತಿದ್ದ ಸರಸ್ವತಿ ಅವನನ್ನು ನೋಡ್ತಾಳೆ. ನಾಚಿಕೆ ತುಂಬಿದ ದನಿಯಲ್ಲಿ ಬಿಸಿನೀರು ಅಂತಾಳೆ. ಮುಂದೆ ಅವಳೇನು ಹೇಳಬೇಕು ಅನ್ನೋದನ್ನ ಸುಬ್ರಾಯನೇ ಅರ್ಥ ಮಾಡ್ಕೊಳ್ತಾನೆ. ಹ್ಞೂ ಅಂತ ನಸು ನಗ್ತಾ ಕೋಣೆಯಿಂದ ಹೊರಗೆ ಬರ್ತಾನೆ. ಸರಸ್ವತಿ ಬಚ್ಚಲ ಮನೆಯಲ್ಲಿ ಹಲ್ಲು ಪುಡಿಯನ್ನ ಬಿಸಿನೀರನ್ನ ಸುಬ್ರಾಯನ್ಗೆ ಕೊಟ್ಟು ಅಲ್ಲಿ ನಿಲ್ಲದೆ ಓಡ್ ಬರ್ತಾಳೆ ಹೊರಗಡೆಗೆ. ಸುಬ್ರಾಯ ಮತ್ತೆ ತನ್ನ ಕೋಣೆಗೆ ಹೋಗೋ ಅಷ್ಟರಲ್ಲಿ ಲಕ್ಷಮ್ಮ ಉಪಹಾರವನ್ನು ತಂದು ಕೊಡ್ತಾರೆ. ಅವ್ರ ಹಿಂದೆನೆ ಸರಸ್ವತಿ ಕಾಫಿ ಬಟ್ಲನ್ನು ಕೂಡ ಹಿಡ್ಕೊಂಡು ಬರ್ತಾಳೆ. ಸುಬ್ರಾಯ ತಿಂಡಿ ತಿನ್ಕೊಂತ ನಾನು ಇವತ್ತು ಬೆಂಗಳೂರಿಗೆ ಹೊರಡ್ತೀನಿ ಅಂತ ಹೇಳ್ತಾನೆ. ಎಲ್ಲಾದರೂ ಉಂಟಾ? ನಿನ್ನೆ ಬಂದು ಇವತ್ತೇ ಹೊರಡೋದು ಅಂದ್ರೇನು? ಯಜಮಾನ್ರು ಊರಲ್ಲಿಲ್ಲ, ಸಾಯಂಕಾಲ ಅವ್ರು ಬರೋದು, ಹೇಗಿದ್ರು ರಜಾ ಇದೆಯಲ್ಲ, ಇನ್ನೂ 4 ದಿನ ಇದ್ದು ಹೋಗಿ ಅಂತ ಲಕ್ಷಮ್ಮ ಹೇಳ್ತಾರೆ. ಸುಬ್ರಾಯ ಆ ಹಳ್ಳಿಗೆ ಬಂದಾಗಿನಿಂದ ನಡೀತಿರೋ ಘಟನೆಗಳನ್ನ ಕಾಣ್ತಾನೆ. ಸದ್ಯ ಎಷ್ಟು ಬೇಗ ಈ ಹಳ್ಳಿಯಿಂದ ಹೊರಟು ಹೋದ್ರೆ ಸಾಕು ಅಂತ ಅವನಿಗನ್ನಿಸ್ಬಿಟ್ಟಿರುತ್ತೆ. ಆದರೆ ಮರುಕ್ಷಣವೇ ಸರಸ್ವತಿಯ ಸುಂದರ ರೂಪ ಅವನ ಕಣ್ಣು ಮುಂದೆ ಸುಳಿಯುತ್ತೆ. ಏ ಛೇ, ಇಷ್ಟು ಬೇಗ ಹೋಗೋದಾ? ಹೆಂಡತಿಯಾಗಳನ್ನ ಮಾತಾಡಿಸ್ದೆ, ಅವಳ ಜೊತೆಲಿ ಅಲ್ಲೆಗೈದೆ, ಸರಸ ಆಡದೆ ಹೋಗೋದಾ? ಬೇಡ ಬೇಡ ಅಂತ ಅವನ ಮನಸ್ಸು ಹೇಳುತ್ತೆ. ಕೊನೆಗೆ ಲಕ್ಷಮ್ಮನವರ ಬಲವಂತದಿಂದ ಸುಬ್ರಾಯ ಇನ್ನೂ 4 ದಿನ ಅಲ್ಲಿ ಉಳ್ಕೊಳ್ಳೋಕ್ಕೆ ಒಪ್ಕೋತಾನೆ. ಈ ಹಳ್ಳಿಗೆ ಬರೋಕ್ ಮುಂಚೆ ಕೊನೆ ಪಕ್ಷ ಒಂದು 10,000ಕ್ಕೆ ಜೀವ ವಿಮೆ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ನಗತಾ ಕಾಫಿ ಬಟ್ಲನ್ನ ಕೈಗೆ ತಗೋತಾನೆ ಸುಬ್ರಾಯ. ಅವನ ಮಾತನ್ನು ಕೇಳಿ ಸರಸ್ವತಿ ಮತ್ತು ಲಕ್ಷ್ಮಮ್ಮನವ್ರಿಗೂ ಕೂಡ ನಗು ಬರುತ್ತೆ, ಅವರು ನಗುತ್ತಾರೆ. ಸ್ನಾನ ಆದ ನಂತರ ಸುಬ್ರಾಯನ್ಗೆ ರಾಜಭೋಜನವಾಗತ್ತೆ. ರಾತ್ರಿ ನಿದ್ದೆ ಕೆಟ್ಟಿದ್ರಿಂದ ಹೊರಗಡೆ ಇದ್ದಿದ್ದು ಬಿಸಿಲು ಬೇಗೆ ಮತ್ತು ಬಿಸಿ ಅಡುಗೆ ಊಟ ಮಾಡಿದ್ದು ಇವೆಲ್ಲ ಅವನ ಕಣ್ಣುಗಳು ನಿದ್ದೆಗೆ ಎಳೆಯೋ ಹಾಗೆ ಮಾಡ್ತಾ ಇರುತ್ತೆ. ಸರಸ್ವತಿ ತಂದುಕೊಟ್ಟ ತಾಂಬೂಲವನ್ನು ಹಾಕ್ಕೊಂತ ಅವನು ಹಾಗೆ ನಿದ್ದೆ ಹೊಟ್ಟೋಗ್ತಾನೆ. ಮತ್ತೆ ಎಚ್ಚರಿಕೆ ಆಗೋಷ್ಟರಲ್ಲಿ ಸಂಜೆ 5 ಗಂಟೆ ಆಗಿರುತ್ತೆ. ಕಾಫಿ ಕುಡಿದ ನಂತರ ತಿರ್ಗಾಡ್ಕೊಂಡು ಬರೋಕ್ಕೆ ಸುಬ್ರಾಯ ಒಬ್ಬನೇ ಹೊರಡ್ತಾನೆ. ಊರು ಹೊರಗಡೆ ಕೆರೆ ಕಟ್ಟೆ ಮೇಲೆ ಸ್ವಲ್ಪ ದೂರ ಹೋಗಿ ಅನಂತರ ಕೆಳಗಡೆ ಇಳಿದು ಫುಲ್ಲು ಹಸಿರಿನ ಮೇಲೆ ಕೂತ್ಕೋತಾನೆ. ಬೆಳೆದು ನಿಂತಿದ್ದ ಭತ್ತದ ಪೈರು ಸಂಜೆ ಹೊಂಬಿಸಿಲಲ್ಲಿ ಹೊನ್ನಿನ ಹಾಗೆ ಹೊಳಿತಾ ಮೆಲ್ಲನೆ ಬೀಸೋ ಗಾಳಿ ಸಂಗೀತಕ್ಕೆ ತಲೆದೂಗೋ ಹಾಗೆ ಓಲಾಡ್ತಿರುತ್ತೆ. ಬೆಳ್ಳಕ್ಕಿಯ ಸೇನೆ ಭತ್ತದ ಪೈರಿಗೆ ಮುತ್ತಿಗೆ ಹಾಕಿದ್ದನ್ನ ನೋಡ್ತಾ ಅವನು ಮೈ ಮರಿತಾನೆ. ಸೂರ್ಯ ಮುಳುಗಿ ಕತ್ಲೆ ಅಡಿ ಇಡ್ತಾ ಇದ್ದನ್ನು ಕೂಡ ಅವನು ಗಮನಿಸಿರೋದಿಲ್ಲ. ಪ್ರಕೃತಿಯಲ್ಲಿ ಅವನು ಮುಳುಗ್ ಹೋಗಿರ್ತಾನೆ. ಸ್ವಲ್ಪ ಹೊತ್ತಿಗೆ ಒಂದು ಧ್ವನಿ ಅವನನ್ನು ಎಚ್ಚರಿಸುತ್ತೆ. ನಮಸ್ಕಾರ ಸ್ವಾಮಿ ಅನ್ನೋ ಧ್ವನಿ. ಬೆಚ್ಚಿದವನ ಹಾಗೆ ಸುಬ್ರಾಯ ಹಿಂತಿರುಗಿ ನೋಡಿದ್ರೆ ಅಲ್ಲಿ ನರಸಿಂಹಯ್ಯ ನಿಂತಿರ್ತಾನೆ. ಸುಬ್ರಾಯನ್ಗೆ ಎದೆ ಝಲ್ಲನ್ನುತ್ತೆ. ನಾನ್ ಸ್ವಾಮಿ ನರಸಿಂಹಯ್ಯ, ಗುರು ಸಿಕ್ಲಿಲ್ವಾ ಅಂತ ಕೇಳ್ತಾನೆ. ಓಹೋ, ಗುರುತಿಲ್ದೆ ಏನು ಅಂತ ಸುಬ್ರಾಯ ಬಲವಂತವಾಗಿ ನಗ್ತಾ ನುಡಿತಾನೆ. ಬನ್ನಿ ಸ್ವಾಮಿ, ಕತ್ಲಾಗ್ತಾ ಬಂತು, ಇನ್ನೂ ಇಲ್ಲೇ ಕೂತಿದ್ದೀರಲ್ಲ ಅಂತ ನರಸಿಂಹಯ್ಯ ಹೇಳ್ತಾ ಇರ್ಬೇಕಾದ್ರೆ ಸುಬ್ರಾಯ ಎದ್ದು ನಿಂತು ಹೊರಡ್ಲಿಕ್ಕೆ ಅಂತ ಪ್ರಾರಂಭ ಆಗ್ತಾನೆ. ಇಬ್ರು ಊರಿನ ಕಡೆ ಹೆಜ್ಜೆ ಹಾಕಕ್ ಶುರು ಮಾಡ್ತಾರೆ. ನೀವು ತುಂಬಾ ಗಟ್ಟಿಗರು ಸ್ವಾಮಿ ಅಂತ ನರಸಿಂಹಯ್ಯ ಹೇಳ್ತಾನೆ. ಅದೇನಪ್ಪ ಹಾಗಂತೀಯ ಅಂತ ಸುಬ್ರಾಯ ಹೇಳ್ತಾನೆ, ಹೌದು ಸ್ವಾಮಿ, ನಿಮಗೂ ಮಂತ್ರವಿದ್ಯೆ ಬರುತ್ತೆ ಅಂತ ನನಗಾಗ ಗೊತ್ತಿರಲಿಲ್ಲ, ಈಗ ಗೊತ್ತಾಯಿತು ಅಂತಾನೆ. ಹೇಗೆ ಗೊತ್ತಾಯಿತು ಅಂಥೇಳಿ ಅವನು ಕೇಳ್ತಾನೆ. ಇನ್ನೇನಿಲ್ಲ, ವಿದ್ಯೆ ಕಲಿಯೋನ್ಗೆ ವಿದ್ಯಾವಂತರ ಲಕ್ಷಣ ಗೊತ್ತಾಗಲ್ವಾ? ಆವತ್ತು ನಿಮಗೆ ಕಣ್ಣು ಹೋಯ್ತಲ್ಲ, ಮತ್ತೆ ಹೇಗೆ ಬಂತು? ಜೊತೆಗೆ ನೆನ್ನೆ ರಾತ್ರಿ ಹೊಟ್ಟೆ ಊದ್ಕೊಂಡು ಇಷ್ಟೊತ್ತಿಗಾಗಲೇ ನೀವು ಸಾಯ್ಬೇಕಾಗಿತ್ತು, ಆದರೆ ನೀವು ಹೇಗೆ ಬದುಕಿದ್ರಿ? ನಿಮಗೆ ಮಂತ್ರವಿದ್ಯೆ ಗೊತ್ತಿಲ್ಲದೆ ಇದ್ರೆ ಇದೆಲ್ಲ ಹೇಗೆ ಸಾಧ್ಯ ಆಗ್ತಿತ್ತು? ಅದಕ್ಕೆ ನಾನು ಹೇಳಿದ್ದು ನಿಮಗೆ ಮಂತ್ರವಿದ್ಯೆ ಗೊತ್ತಿದೆ ಅಂತ. ನಮ್ಮ ಗುರುಗಳಿಗಿಂತ ನೀವು ಜಾಸ್ತಿ ಕಲ್ತಿದ್ದೀರಾ ಅನ್ಸುತ್ತೆ. ಇಲ್ದಿದ್ರೆ ಅವ್ರಿಗೆ ಎದುರಾಗಿ ನಿಂತ್ಕೊಳ್ಳೋ ಭೂಪ ಈ ಸುತ್ತಲ್ಲಿ ಯಾರಿದ್ದಾರೆ ಹೇಳಿ ಅಂತ ನರಸಿಂಹಯ್ಯ ನಗುತ್ತಾನೆ. ಇವನ ಅಜ್ಞಾನಕ್ಕೆ ಸುಬ್ರಾಯಂಗೂ ನಗು ಬರುತ್ತೆ. ಆದರೂ ನಿಜ ಸಂಗತಿಯನ್ನ ಹೇಳದೆ ಬುದ್ಧಿವಂತಿಕೆಯಿಂದ ಮಾತಾಡ್ತಾನೆ. ಅಲ್ಲಪ್ಪ, ನನಗೇನು ಗೊತ್ತಿದೆ ಹೇಳಪ್ಪ, ನಿಮ್ಮ ಗುರುಗಳಷ್ಟು ನಾನೇನು ವಿದ್ಯಾವಂತನಲ್ಲ, ನಾನು ಅಷ್ಟಕ್ಕೆ ನಿನ್ನಷ್ಟು ಕೂಡ ವಿದ್ಯಾವಂತನಲ್ಲ ಅಂತ ಹೇಳ್ತಾನೆ. ತುಂಬಿದ ಕೂಡ ತುಳ್ಕೋದಿಲ್ಲ ಅಂತಾರೆ ಸ್ವಾಮಿ ಅಂತ ನರಸಿಂಹಯ್ಯ ಹೇಳ್ತಾನೆ. ಅಷ್ಟರಲ್ಲಾಗಲೇ ಅವರು ಊರಿನ ಸಮೀಪ ಬಂದಿರ್ತಾರೆ. ಬನ್ನಿ ಸ್ವಾಮಿ, ನಮ್ಮ ಗುರುಗಳ ಅರವಂಟಿಗೆ ನೋಡೋರಂತೆ, ಹೇಗಿದ್ರು ನಮ್ಮ ಗುರುಗಳು ಊರಲ್ಲಿಲ್ಲ ಅಂತ ಸುಬ್ರಾಯನನ್ನ ಕರ್ಕೊಂಡು ಹೊರಡ್ತಾನೆ ನರಸಿಂಹಯ್ಯ. ಸ್ಮಶಾನದ ಹಳ್ಳ ಕೊಳ್ಳಗಳನ್ನು ದಾಟಿ ಇಬ್ರು ಅರವಂಟಿಗೆ ಹತ್ರಕ್ಕೆ ಬರ್ತಾರೆ. ಅಲ್ಲೇ ನಿಂತಿದ್ದ ಚಂದ್ರುವನ್ನ ಕರೆದು ಅವನಿಗೆ ಸುಬ್ರಾಯನ ಪರಿಚಯವನ್ನ ಮಾಡಿಸ್ತಾನೆ. ನೋಡಿ ಸ್ವಾಮಿ, ಅಲ್ಲಿ ಕಾಣಿಸ್ತಿದ್ಯಲ್ಲ ದೀಪ, ಅದು ನಮ್ಮ ಗುರುಗಳ ವಾಸಸ್ಥಾನ. ಊರಲ್ಲಿರುವಾಗ ಅವ್ರು ಯಾವಾಗಲೂ ಅಲ್ಲೇ ಇರ್ತಾರೆ. ಊಟ ತಿಂಡಿ ಮಾತ್ರ ಈ ಅರವಂಟಿಗೆಯಲ್ಲಿ ಮಾಡ್ತಾರೆ. ಬನ್ನಿ ಅಲ್ಲಿಗೆ ಹೋಗೋಣ ಅಂತ ನರಸಿಂಹಯ್ಯ ಕರೀತಾನೆ. ಚಂದ್ರನನ್ನ ಅಲ್ಲಿಗೆ ಇರಕ್ಕೆ ಹೇಳ್ಬಿಟ್ಟು ಸುಬ್ರಾಯನನ್ನ ಕರ್ಕೊಂಡು ಕಲ್ಲು ಮಂಟಪದ ಕಡೆಗೆ ಹೊರಡ್ತಾನೆ. ಅಲ್ಲಿ ಹೊರಗಡೆ ಒಂದು ಹಣತೆ ಉರಿತಾ ಇರುತ್ತೆ. ಗುರುಗಳು ಊರಲ್ಲಿಲ್ಲ, ನೀವು ನಿರಾತಂಕವಾಗಿ ಒಳಗೆಲ್ಲ ಬರಬಹುದು ಅಂತ ಹೇಳ್ಬಿಟ್ಟು ಇಬ್ರು ಮಂಟಪದ ಹತ್ರಕ್ಕೆ ಬಂದಾಗ ನರಸಿಂಹಯ್ಯ ಬಾಗ್ಲನ್ನ ಸ್ವಲ್ಪನೇ ಸ್ವಲ್ಪ ಓರೆ ಮಾಡ್ತಾನೆ. ಬನ್ನಿ ಸ್ವಾಮಿ ಅಂದ್ಬಿಟ್ಟು ಸುಬ್ರಾಯನ್ ಭುಜದ ಮೇಲೆ ಕೈ ಹಾಕಿ ಹೊಸಲಿನ ಹತ್ರಕ್ಕೆ ಕರ್ಕೊಂಡು ಬರ್ತಾನೆ. ಸುಬ್ರಾಯ ಒಳಗೆ ನೋಡ್ತಾನೆ. ಅಲ್ಲಿ ಅವನಿಗೆ ಕಾಣಿಸ್ತಿದ್ದಿದ್ದು ಬರೀ ಹಾವುಗಳು, ನಾನಾ ಜಾತಿಯ ಹಾವುಗಳಿರುತ್ತೆ. ಎಲ್ಲವೂ ಬುಸ್ ಬುಸ್ ಅಂತ ಇವನ್ನ ಕಚ್ಚಕ್ ಬರ್ತಾ ಇರುತ್ತೆ. ಸುಬ್ರಾಯ ಕಿಟಾರ್ ಅಂತ ಕಿರಿಚ್ಕೊಳ್ತಾನೆ. ಅದೇ ಸರಿಯಾದ ಸಮಯ ಅಂತ ಅನ್ಕೊಂಡು ನರಸಿಂಹಯ್ಯ ಹಾಗೆ ಅವನ ಕುತ್ತಿಗೆಯನ್ನ ಹಿಡಿದು ಮಂಟಪದ ಒಳಗಡೆಗೆ ಬಲವಾಗಿ ನೂಕ್ತಾನೆ. ಅಯ್ಯೋ ನಾನ್ ಸತ್ತೆ, ನಾನ್ ಸತ್ತೆ ಅಂತ ಕಿರಿಚಿಕೊಳ್ತಾ ಸುಬ್ರಾಯ ದಪ್ಪನೆ ಅಲ್ಲಿ ಕೆಳಗೆ ಬಿದ್ದು ಬಿಡ್ತಾನೆ. ಈ ಕಡೆ ವೆಂಕಪ್ಪನವರ ಮನೆಯಲ್ಲಿ ಅಲಾರಾಮ್ ಗಡಿಯಾರ 10 ಗಂಟೆ ತೋರಿಸ್ತಾ ಇರುತ್ತೆ. ಹೊರಗಡೆ ಕತ್ತಲು ದಟ್ಟವಾಗಿ ಹರಡಿರುತ್ತೆ. ಆಕಾಶದಲ್ಲಿ ನಕ್ಷತ್ರಗಳು ಕೂಡ ಅಲ್ಲೊಂದು ಇಲ್ಲೊಂದು ಮಿನುಗ್ತಾ ಇರುತ್ತೆ. ಕತ್ತಲೆಯ ಕರಾಳ ರೂಪವನ್ನು ಕಂಡು ಚಂದ್ರ ಕೂಡ ಮೋಡದಲ್ಲಿ ಮರೆಯಾಗಿದ್ದಾನೇನೋ ಅನ್ನೋ ಹಾಗಿರುತ್ತೆ. ಎಲ್ಲ ಕಡೆನೂ ನೀರವತೆ ತುಂಬಿರುತ್ತೆ. ಆದ್ರೆ ವೆಂಕಪ್ಪನವರ ಮನೆಯಲ್ಲಿ ಮತ್ತೆ ಕಣ್ಣೀರು, ಕಳವಳ, ಭೀತಿ ತುಂಬಿಕೊಂಡು ಆ ಮನೆಯನ್ನ ಸ್ಮಶಾನ ಸದೃಶವಾಗಿ ಮಾಡಿರುತ್ತೆ. ಲಕ್ಷ್ಮಮ್ಮನವರು ಕೂಡ ಒಂದೇ ಸಮವಾಗಿ ಕಣ್ಣೀರಿಡ್ತಾ ಇರ್ತಾರೆ. ಇದಕ್ಕೆಲ್ಲ ಕಾರಣ ಏನು ಅಂದ್ರೆ, ಸುಬ್ರಾಯ ಸಂಜೆ ಹೋದವನು ರಾತ್ರಿ ಇಷ್ಟೊತ್ತಾದ್ರೂ ಬಂದೇ ಇರೋದಿಲ್ಲ. ಸರಸ್ವತಿ ಕೂಡ ತನ್ನ ತಾಯಿ ತರನೇ ಅಳ್ತಾ ಇರ್ತಾಳೆ. ನಿಮಿಷಕ್ಕೊಮ್ಮೆ ಬಾಗ್ಲತ್ರಕ್ಕೆ ಹೋಗೋದು, ಕಣ್ಣಿನ ದೃಷ್ಟಿ ಹೋಗುವಷ್ಟು ದೂರವರೆಗೂ ನೋಡೋದು, ನಿರಾಶೆಯಿಂದ ಒಳಗ್ ಬರೋದು, ಇದೇ ನಡೀತಾ ಇರುತ್ತೆ.
ವೆಂಕಪ್ಪ ಅವರು ಕೂಡ ಸಾಯಂಕಾಲದ ಹೊತ್ತಿಗೆ ಬರ್ತೀನಿ ಅಂತ ಹೇಳಿದವರು ರಾತ್ರಿ 10 ಗಂಟೆ ಆದರೂ ಕೂಡ ಇನ್ನೂ ಬಂದಿರೋದಿಲ್ಲ. ಅವರಾದರೂ ಇದ್ದಿದ್ದಿದ್ರೆ ಲಕ್ಷ್ಮಮ್ಮನವ್ರಿಗೆ ಮತ್ತು ಸರಸ್ವತಿಗೆ ಸ್ವಲ್ಪ ಧೈರ್ಯ ಆಗ್ತಿತ್ತು. ಅಕ್ಕಪಕ್ಕದ ಮನೆಯವ್ರಿಗಾದ್ರೂ ವಿಷಯ ಹೇಳೋಣ, ಹೇಳ್ಬಿಟ್ಟು ಅವ್ರನ್ನ ನೆರವನ್ನ ಪಡೆಯೋಣ ಅಂದರೆ ನೆರೆಹೊರೆಯವರು ಬಾಯಿ ಮಾತಲ್ಲಿ ಉಪಕಾರಿಗಳೇ ಹೊರತು ಕಾರ್ಯತಃ ನೆರವನ್ನು ನೀಡೋ ಸ್ವಭಾವದವರು ಕೂಡ ಆಗಿರೋದಿಲ್ಲ. ಹಾಗಾಗಿ ಈ ಲಕ್ಷ್ಮಮ್ಮನವರು ಮೌನವಾಗಿ ದುಃಖ ಪಡ್ತಾ ಇರ್ತಾರೆ. ಆ ದುಃಖದ ಬರದಲ್ಲಿ ಓಡಾಡ್ತಾ ದುಃಖಿಸ್ತಾನೆ ಇದ್ರು. ಆ ದುಃಖದ ಬರದಲ್ಲಿ ಅವ್ರಿಗೆ ರಾತ್ರಿ ಊಟ ಮಾಡೋದು ಕೂಡ ಮರೆತು ಹೋಗಿರುತ್ತೆ. ಅಂಗಳದಲ್ಲಿ ಒಂದು ಸೀಮೆ ಎಣ್ಣೆಯ ಪುಟ್ಟ ದೀಪ ಸಣ್ಣಗೆ ಉರಿತಾ ಇರುತ್ತೆ. ಸರಸ್ವತಿ ಬೀದಿ ಬಾಗಿಲನ್ನ ಓರೆ ಮಾಡಿ ತಾಯಿ ಪಕ್ಕದಲ್ಲಿ ಬಂದು ಕೂತ್ಕೊಂತಾಳೆ. ಒಬ್ರಿಗೊಬ್ರು ಒರಕೊಂಡು ಮೌನವಾಗಿ ಕೂತ್ಕೊಂತಾರೆ. ಮೆಲ್ಲಿಗೆ ಕಣ್ಣು ಜೋಲು ಬಿಟ್ಟು ಜಂಪು ನಿದ್ದೆಯಲ್ಲಿ ಮೈ ಮರೀತಾರೆ. ಅವರು ಎಷ್ಟೊತ್ತು ಹಾಗೆ ಕೂತಿರ್ತಾರೆ ಅವ್ರಿಗೆ ತಿಳಿದು. ನಡುರಾತ್ರಿ ಮೀರಿದಾಗ ವೆಂಕಪ್ಪ ಅವರು ಲಾಟಿನ ಹಿಡ್ಕೊಂಡು ಚಿನ್ನಪ್ಪನ ಜೊತೆಗೆ ಬರ್ತಾರೆ. ಬಾಗಿಲ ಹತ್ರಕ್ಕೆ ಬಂದು ಸರಸ್ವತಿ ಅಂತ ಕೂಗ್ತಾರೆ. ನಿದ್ದೆ ಜಂಪಲ್ಲಿದ್ದ ಸರಸ್ವತಿ ಬೆಚ್ಚಿ ಬಿದ್ದವಳ ಹಾಗೆ ತಟ್ಟನೆ ಎದ್ದು ಕಣ್ಣುಜ್ಕೊಳ್ಳೋಷ್ಟರಲ್ಲಿ ಲಕ್ಷ್ಮಮ್ಮಂಗೂ ಕೂಡ ಎಚ್ಚರಿಕೆ ಆಗತ್ತೆ. ಇಬ್ಬರು ಬಾಗಿಲ ಹತ್ರಕ್ಕೆ ಬಂದು ನೋಡ್ತಾರೆ. ವೆಂಕಪ್ಪನವರನ್ನ ಕಂಡು ಅವರಿಬ್ಬರಿಗೂ ಸಮಾಧಾನ ಆಗುತ್ತೆ, ಧೈರ್ಯನೂ ಬರುತ್ತೆ. ಎಲ್ಲ ಮಲಗ್ಬಿಟ್ರಾ ಅಂತ ಕೇಳಿದಾಗ ಇಲ್ಲ ಅಂತ ಲಕ್ಷ್ಮಮ್ಮ ಹೇಳ್ತಾರೆ. ಅವ್ರ ದೃಷ್ಟಿ ಪಕ್ಕದಲ್ಲಿದ್ದ ಚಿನ್ನಪ್ಪನ ಕಡೆಗೆ ಹೋಗುತ್ತೆ. ಯಾಕೆ ಗೊತ್ತಾಗ್ಲಿಲ್ವಾ ನಮ್ಮ ಹೊಸಳ್ಳಿ ಚಿನ್ನಪ್ಪ ಅಂತ ವೆಂಕಪ್ಪ ಅವ್ರು ನೋಡಿದಾಗ ಲಕ್ಷ್ಮಮ್ಮನವ್ರಿಗೆ ಸಂತೋಷ ಆಗುತ್ತೆ. ಇದೇನು ಎಲ್ಲ ಬೀದಿ ಬಾಗ್ಲಲ್ಲಿ ನಿಂತ್ಕೊಂಡು ಒಳಗೆ ಬನ್ನಿ ಅಂತ ಹೇಳ್ಬಿಟ್ಟು ಲಕ್ಷ್ಮಮ್ಮ ಒಳಗೆ ಬರ್ತಾರೆ. ಸುಬ್ರಾಯರು ಮಲ್ಕೊಂಡಿದ್ದಾರಾ ಅಂತ ವೆಂಕಪ್ಪ ಕೋಟ್ ಬಿಚ್ಚುತ್ತಾ ಕೇಳ್ತಾರೆ. ಅವ್ರ ಪ್ರಶ್ನೆಗೆ ಏನು ಉತ್ತರ ಹೇಳಬೇಕು ಅಂತ ಲಕ್ಷ್ಮಮ್ಮ ಅವ್ರಿಗೆ ತೋಚೋದಿಲ್ಲ. ಬೆಳಗ್ಗೆಯಿಂದ ಸುತ್ತಾಡಿ ಬಳಲಿ ಹಸ್ಕೊಂಡು ಬಂದಿರೋ ತಮ್ಮ ಗಂಡನ್ಗೆ ಸುಬ್ರಾಯ ಮನೆಗೆ ಬರದೇ ಇರೋ ಸುದ್ದಿ ತಿಳಿಸಿದ್ರೆ ಅವರು ತಕ್ಷಣ ಹೊರಟು ಬಿಡ್ತಾರೆ ಅಂತ ಯೋಚನೆ ಮಾಡಿ ಊಟ ಆದ್ಮೇಲೆ ಈ ಸಮಾಚಾರ ಹೇಳೋದು ಅಂತ ನಿಶ್ಚಯ ಮಾಡ್ಕೊಳ್ತಾರೆ. ವೆಂಕಪ್ಪ ಅವರು ಕೈ ಕಾಲು ತೊಳ್ಕೊಂಡು ಬಂದು ಊಟಕ್ಕೆ ಕೂತ್ಕೊಂತಾರೆ. ಚಿನ್ನಪ್ಪನಿಗೂ ಕೂಡ ಹೊರಗಡೆ ಅಂಗಳದಲ್ಲಿ ಎಲೆಯನ್ನು ಹಾಕ್ತಾರೆ. ಇಬ್ಬರಿಗೂ ಮೌನವಾಗಿ ಬಡಿಸ್ತಾ ಮುಂದಿನ ಯೋಚನೆಗಳ ಕಡೆ ಮನಸ್ಸು ಹರಿಸ್ತಾರೆ ಲಕ್ಷ್ಮಮ್ಮ. ಸರಸ್ವತಿದು ಊಟ ಆಯ್ತೇನೋ ಅಂತ ವೆಂಕಪ್ಪ ಅವ್ರು ಕೇಳ್ತಾರೆ. ಅಷ್ಟೊತ್ತಿಗೆ ಅವ್ರ ಊಟನೂ ಮುಗ್ದಿರುತ್ತೆ. ಇನ್ನೂ ಇಲ್ಲ ಅಂತ ಲಕ್ಷ್ಮಮ್ಮ ಹೇಳ್ತಾರೆ. ಯಾಕೆ ಇಷ್ಟೊತ್ತಾಯ್ತಲ್ಲ, ಹಸ್ವಿಲ್ಲೇನಮ್ಮ ಸರಸ್ವತಿ ಅಂತ ಕೇಳ್ತಾರೆ. ಸರಸ್ವತಿಗೆ ಕಣ್ಣಾಲೆಗಳು ತುಂಬಿ ಬರುತ್ತವೆ. ಮೆಲ್ಲನೆ ಕಂಬನಿ ಅಲ್ಲಿಂದ ತೊಟ್ಟಿಕಕ್ಕೆ ಪ್ರಾರಂಭ ಆಗತ್ತೆ. ಯಾಕೆ ಲಕ್ಷ್ಮಿ ಸರಸ್ವತಿ ಅಳ್ತಾ ಇದ್ದಾಳೆ ಅಂತ ಕೇಳಿದಾಗ ಲಕ್ಷ್ಮಮ್ಮನವರು ಕೂಡ 2 ನಿಮಿಷ ಮೌನವಾಗಿರ್ತಾರೆ. ಏನಾಯ್ತು ಹೇಳು ಅಂತ ಕೇಳಿದಾಗ ಅವರು ತೊದಲ್ತಾ ಹೇಳ್ತಾರೆ, ಅವರಿನ್ನೂ ಬಂದಿಲ್ಲ ಅಂತ. ಯಾರು ಸುಬ್ರಾಯರ ಅಂತ ಕೇಳಿದಾಗ ಹ್ಞೂ ಅಂತ ಸರಸ್ವತಿ ಹೇಳ್ತಾಳೆ. ಈ ಮಾತು ಕೇಳಿ ಗೊಂಬೆ ಹಾಗೆ ನಿಂತು ಬಿಡ್ತಾರೆ ವೆಂಕಪ್ಪ. ಚಿನ್ನಪ್ಪನಿಗೂ ಕೂಡ ವಿಷಯ ಸ್ವಲ್ಪ ಮಟ್ಟಿಗೆ ಅರ್ಥ ಆಗತ್ತೆ. ಹಿಂದಿನ ದಿನದ ವಿದ್ಯಮಾನಗಳನ್ನೆಲ್ಲವನ್ನು ವೆಂಕಪ್ಪ ಅವ್ರಿಗೆ ಹೇಳಿರ್ತಾರೆ. ನಾರಾಯಣ ಶಾಸ್ತ್ರಿಗಳ ಕಿರುಕುಳಕ್ಕೆ ಪ್ರತಿಕ್ರಿಯೆ ಮಾಡಕ್ಕೆ ಅಂತಲೇ ಅವರು ಚಿನ್ನಪ್ಪನನ್ನು ಕರ್ಕೊಂಡು ಬಂದಿರ್ತಾರೆ. ಇಷ್ಟೊತ್ತಿನಲ್ಲಿ ಎಲ್ಲಿಗೆ ಹೋಗಿದ್ದಾರೆ, ಎಷ್ಟೊತ್ತಿಗೆ ಹೋದ್ರು ಅವ್ರು ಇಲ್ಲಿಂದ ಅಂತ ಕೇಳಿದಾಗ ಸಾಯಂಕಾಲ ಅಂತ ಸರಸ್ವತಿ ಹೇಳ್ತಾಳೆ. ಅದುವರೆಗೂ ಸುಮ್ಮನೆ ಇದ್ದ ಚಿನ್ನಪ್ಪ ಹೇಳ್ತಾನೆ, ಯೋಚನೆ ಮಾಡಬೇಡಿ, ಇನ್ನೊಂದು ಅರ್ಧ ಗಂಟೆಯಲ್ಲಿ ಅವ್ರು ನಮ್ಮ ಕೈಗೆ ಸಿಗ್ತಾರೆ, ಬನ್ನಿ ಕರ್ಕೊಂಡು ಬರೋಣ ಅಂತೇಳಿ ಹೇಳ್ತಾರೆ.
ವೆಂಕಪ್ಪ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಲಕ್ಷಮ್ಮನವರು ಕೂಡ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಅವರನ್ನೇ ನೋಡ್ತಾ ಇರ್ತಾರೆ. ಸರಸ್ವತಿನೂ ಕೂಡ ಸೆರಗಿನಿಂದ ಕಣ್ಣು ಒರೆಸ್ಕೊಳ್ತಾಳೆ. ತಕ್ಷಣ ಒಳಗಡೆ ಹೋಗ್ಬಿಟ್ಟು ಒಂದು ಲಾಟಿನನ್ನ ಹೊತ್ತಿಸಿ ತರ್ತಾಳೆ. ಇದೇನ್ ಚಿನ್ನಪ್ಪ ಹೀಗೆ ಹೇಳ್ತಾ ಇದೀಯಾ, ಅವ್ರ ಜಾಗ ನಿನಗೆ ಗೊತ್ತೇನು ಅಂತ ಕೇಳಿದಾಗ, ನನಗೆ ಹೇಗೆ ಗೊತ್ತಾಗುತ್ತೆ ಸ್ವಾಮಿ, ಹುಡ್ಕೋಕ್ ಹೊರಟ್ರೆ ತಾನೇ ಗೊತ್ತಾಗೋದು. ಅಂತೂ ಇನ್ನೊಂದು ಅರ್ಧ ಗಂಟೆಲಿ ನಿಮ್ಮ ಅಳಿಯಂದ್ರು ನಿಮ್ಮ ಮನೆಗೆ ಬರ್ತಾರೆ, ಅದಂತೂ ಸುಳ್ಳಲ್ಲ ಅಂತ ಹೇಳ್ತಾರೆ. ಸರಸ್ವತಿ ಲಾಟಿನನ್ನು ಹೊತ್ತಿಸ್ಕೊಂಡು ಬರ್ತಾಳೆ. ಇಬ್ರು ಅದನ್ನ ತಗೊಂಡು ಹೊರಡ್ತಾರೆ. ಚಿನ್ನಪ್ಪ ನಿಶ್ಚಿತ ಮನಸ್ಸಿನಿಂದ ಕಲ್ಲು ಮಂಟಪದ ಕಡೆಗೆ ನಡೀತಾನೆ. ಊರಿನ ಒಂದೆರಡು ನಾಯಿ ಬೊಗಳುತ್ತೆ, ಅದನ್ನು ಲೆಕ್ಕಿಸ್ದೇನೆ ವೆಂಕಪ್ಪ ಅವರು ಕೂಡ ಅವನನ್ನ ಹಿಂಬಾಲಿಸ್ತಾರೆ. ಇಬ್ರು ಕಲ್ಲು ಮಂಟಪದ ಹತ್ರಕ್ಕೆ ಬರ್ತಾರೆ. ವೆಂಕಪ್ಪನವರ ಕಾಲುಗಳು ಯಾಕೋ ನಡುಗ್ತಾ ಇರುತ್ತವೆ. ಅವರು ಚಿನ್ನಪ್ಪನ ಭುಜವನ್ನು ಹಿಡಿದು ನಿಲ್ಲಿಸ್ತಾರೆ. ಇದು ಆ ಶಾಸ್ತ್ರಿ ಮಂಟಪ, ನಾವು ಈ ಹೊತ್ತಲ್ಲಿ ಇಲ್ಲಿಗೆ ಬರೋದು ಒಳ್ಳೇದಲ್ಲ ಅಲ್ವಾ ಚಿನ್ನಪ್ಪ ಅಂತ ಹೇಳಿದಾಗ, ನೀವೇನು ಹೆದರಬೇಡಿ ಸ್ವಾಮಿ, ನನ್ನ ಜೊತೆ ಧೈರ್ಯವಾಗಿ ಬನ್ನಿ, ಶಾಸ್ತ್ರಿ ಇದ್ರೆ ನಮ್ಗೇನು ಮಾಡಬಲ್ಲ, ನಮ್ಮ ಜೊತೆ ಸಾಕ್ಷಾತ್ ಪರಮಾತ್ಮ ಇದ್ದಾನೆ ಅಂತ ಹೇಳ್ಬಿಟ್ಟು ಚಿನ್ನಪ್ಪ ವೆಂಕಪ್ಪನವರ ಕೈ ಹಿಡ್ಕೊಂಡು ಕಲ್ಲು ಮಂಟಪದ ಬಾಗಿಲ ಹತ್ತಿರಕ್ಕೆ ಬರ್ತಾರೆ. ಚಿಲ್ಕ ಹಾಕಿದ್ದನ್ನು ತೆಗೆದು ಬಾಗಿಲನ್ನು ಸರಿಸ್ತಾರೆ. ವೆಂಕಪ್ಪ ಅವರು ಕೂಡ ಅವ್ರ ಜೊತೆಗೆ ಒಳಗೆ ನುಗ್ಗುತ್ತಾರೆ. ಪ್ರಜ್ಞೆ ಇಲ್ಲದೆ ಕೆಳಗೆ ಬಿದ್ದಿದ್ದ ಸುಬ್ರಾಯನನ್ನ ನೋಡಿ ಅವರ ಎದೆ ಗಡಗಡನೆ ನಡ್ಗಕ್ಕೆ ಶುರು ಆಗುತ್ತೆ. ಸುಬ್ರಾಯ ಸುಬ್ರಾಯ ಅಂತ ಅವರು ಅವನ ಹತ್ರಕ್ಕೆ ಹೋಗ್ಬಿಟ್ಟು ಕೂತ್ಕೊಂತಾರೆ. ಮೆಲ್ಲಗೆ ತಮ್ಮ ಕೈಗಳನ್ನು ಅವನ ಮೂಗಿನ ಹತ್ರಕ್ಕೆ ತಗೊಂಡು ಹೋಗ್ತಾರೆ. ಉಸಿರಾಡ್ತಾ ಇದ್ದಾನೆ ಅಂತ ಭರವಸೆ ಆದ್ಮೇಲೆ ಸ್ವಲ್ಪ ಸಮಾಧಾನ ಮಾಡ್ಕೊಳ್ತಾರೆ. ಚಿನ್ನಪ್ಪ ಕೂಡ ಪಕ್ಕದಲ್ಲಿ ಕೂತ್ಕೊಂತಾನೆ. ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿ ಸ್ಥಿರ ಸಂಕಲ್ಪದಿಂದ ಸುಬ್ರಾಯನ ಮುಖದ ಮೇಲೆಲ್ಲ ಕೈ ಆಡಿಸಿ ಅವನ ಹಣೆಯನ್ನ ತೀಡ್ತಾನೆ. ಎರಡು ಕ್ಷಣಗಳ ನಂತರ ಸುಬ್ರಾಯ ಕಣ್ಣು ತೆರೀತಾನೆ. ಹತ್ತಿರದಲ್ಲಿ ಕೂತಿದ್ದ ವೆಂಕಪ್ಪನವರನ್ನ ನೋಡ್ತಾನೆ. ನೀವಾ ಅಂತ ಕ್ಷೀಣ ಸ್ವರದಲ್ಲಿ ಕೂಗ್ತಾನೆ. ಚಿನ್ನಪ್ಪ ಇನ್ನು ಅಂತರ್ಮುಖಿಯಾಗೇ ಇರ್ತಾನೆ. ವೆಂಕಪ್ಪನವರ ಕಣ್ಣಿನಿಂದ ಹನಿಗಳು ತೊಟ್ಟಿಡ್ತಾ ಇರುತ್ತೆ. ಸುಬ್ರಾಯ ಅವರಿಬ್ಬರನ್ನ ದುಃಖದ ಮುಖವನ್ನ ದೃಷ್ಟಿಸಿ ನೋಡ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಹೊಸ ಶಕ್ತಿ ಬಂದವನ ಹಾಗೆ ಸುಬ್ರಾಯ ಎದ್ದು ಕೂತ್ಕೋತಾನೆ. ಆಗ ಬಹಿರ್ಮುಖನಾದ ಚಿನ್ನಪ್ಪ ಅವನ ರಟ್ಟೆ ಹಿಡಿದು ನಿಲ್ಲಿಸ್ತಾನೆ. ವೆಂಕಪ್ಪನವರು ಲಾಟಿನ ಹಿಡ್ಕೊಂಡು ಎದ್ದು ನಿಂತ್ಕೊಂತಾರೆ. ಮೂವರು ಜನನು ಕೂಡ ಅವರ ಮನೆ ಕಡೆಗೆ ಹೊರಡ್ತಾರೆ. ಸದ್ಯಕ್ಕೆ ಕಥೆಯನ್ನ ನಿಲ್ಸಿರ್ತೀನಿ. ನಮಸ್ಕಾರ.